ಹಾಯ್ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಿಮ್ಮ ಜೊತೆ ಮತ್ತೊಂದು ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾವು ಜೋಗನಹಳ್ಳಿಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಏನೋ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಏನೇನೋ ತೊಗೊಂಬರ್ಬೇಕಾಯಿತು ಅಂಗಡಿಗೆ, ಚಿಕ್ಕ ಐಟಮ್ಗಳೆಲ್ಲನ ತೊಗೊಂಬರ್ಬೇಕಾಯಿತು. ಹಾಗೆ ನಮ್ಮ ಮನೆ ಹೊಸ ಮನೆದು ಗಿಲಾವೆಲ್ಲ ಆಗಿದೆ, ಅದಕ್ಕೆ ಸ್ವಲ್ಪ ಕ್ಯೂರಿಂಗ್ ಮಾಡೋದಕ್ಕೆ ಪ್ರೆಷರ್ ಪೈಪು ಏನೋ ತೊಗೊಂಬರ್ಬೇಕಾಗಿತ್ತು, ಅದಕ್ಕೆ ತೊಗೊಂಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಜೋಗನಹಳ್ಳಿ ಎಲ್ಲಿದೆ ಅಂತ ಹೇಳಿ ಕೆಲವ್ರಿಗೆಲ್ಲ ನಮ್ಮೂರ ಪಕ್ಕ ಇರೋರಿಗೆ ಗೊತ್ತಿರುತ್ತೆ, ದೂರ ಇರೋರಿಗೆಲ್ಲ ಗೊತ್ತಿರಲ್ಲ. ನಮ್ಮೂರ ಪಕ್ಕನೇ ಐದು ಕಿಲೋಮೀಟ್ರು ಜೋಗನಹಳ್ಳಿ ಅಂತ. ಎಲ್ಲ ಐಟಮ್ಗಳು ಎಲ್ಲ ಸಿಗುತ್ತೆ ಅಲ್ಲಿ. ಅದಕ್ಕೆ ಹೊರಟಿದ್ದೀವಿ ತೊಗೊಂಬರೋಣ ಅಂತ ಹೇಳಿ.
ಬಂದ್ವಿ ಜೋಗನಹಳ್ಳಿಗೆ. ನಮ್ಮೂರಿಂದ ಐದು ಕಿಲೋಮೀಟ್ರ್ ಐತೆ. ಎಲ್ಲ ಸಿಗುತ್ತೆ, ಪ್ರತಿಯೊಂದು ಐಟಮೂ ಎಲ್ಲ ಸಿಗುತ್ತೆ ಇಲ್ಲಿ. ಎಲ್ಲ ಇಲ್ಲಿ ನಮಗೆ ಹತ್ರ ಇರೋದ್ರಿಂದ ಚಿಕ್ಕ ಐಟಮ್ಗಳು ಏನೇ ಬೇಕಿದ್ದರೂ ನಾವು ಇಲ್ಲೇ ಬಂದೆಲ್ಲ ತೊಗೊಂಡು ಹೋಗ್ತೀವಿ. ಏನಾದ್ರೂ ನಮಗೆ ಅವಶ್ಯಕತೆ ಇರೋದು, ಅರ್ಜೆಂಟ್ ಬೇಕಾಗಿರೋದೆಲ್ಲನ ಇಲ್ಲೇ ತೊಗೊಂಡೋಗೋದು. ಶಿರಾ ಸ್ವಲ್ಪ ನಮಗೆ ದೂರ, ಒಂದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಅದಕ್ಕೆ ಇಲ್ಲೇ ಹತ್ರ ಆಗಿರೋದ್ರಿಂದ ಒಂದು ಪೈಪ್ ಬೇಕಾಗಿತ್ತು, ಪ್ರೆಷರ್ ಪೈಪು, ಅದನ್ನು ತೊಗೊಂಡ್ವಿ. ಹಾಗೆ ನಮ್ಮ ಅಂಗಡಿಗೆ ಸ್ವಲ್ಪ ಬಿಸ್ಕೆಟು, ಚಿಕ್ಕ ಚಿಕ್ಕ ಐಟಮ್ಗಳೆಲ್ಲ ಏನಿರುತ್ತೆ ಅದನ್ನೆಲ್ಲ ನಾವು ಇಲ್ಲೇ ತೊಗೊಂಡೋಗ್ತೀವಿ ಈ ಅಂಗಡಿಲೇ. ಎಲ್ಲ ಹೇಳಿದ್ದೆ ಅಂಗಡಿ ಇದೆ, ಚಿಲ್ಲರೆ ಅಂಗಡಿ ಅಂತೇಳಿ.
ನಮ್ಮದು
ಅದಕ್ಕೆ ಬೇಕಾಗಿರೋ ಐಟಮ್ಸ್ಗಳು ಏನಾದರೂ ಚಿಕ್ಕ ಚಿಕ್ಕ ಶಾಂಪು ಆಗಿರ್ಬೋದು, ಚಿಕ್ಕ ಐಟಮ್ಗಳು ಏನಿದ್ರು ಇಲ್ಲೇ ತಗೊಂಡು ಹೋಗ್ತೀವಿ. ದೊಡ್ಡ ದೊಡ್ಡ ಸಕ್ಕರೆ ಮತ್ತು ಮೂಟೆಗಟ್ಟಲೆ ಚೀಲಗಟ್ಟಲೆ ತರೋದೆಲ್ಲನ ಶಿರಾದಲ್ಲಿ ತೊಗೊಬರ್ತೀವಿ. ಇಲ್ಲೇ ನೋಡಿ, ಇಲ್ಲಿ ನಮ್ಮ ಊರಿಂದ ಆಟೋ ಸ್ಟ್ಯಾಂಡ್ ಇದು. ಹುಣ್ಸೆಹಳ್ಳಿಗೆ ಬರೋ ಆಟೋಗಳು ಇಲ್ಲಿ ಇರ್ತವೆ. ಇಲ್ಲಿ ಈ ಕಡೆ ಬಂದರೆ ಹುಣ್ಸೆಹಳ್ಳಿಗೆ ಹೋಗೋ ರೋಡಲ್ಲಿ ಆಟೋಗಳು ನಿಂತಿರ್ತವೆ. ನಮ್ಮ ಊರಿಗೆ ಆಟೋಗಳು ಅಷ್ಟೇ ಬರೋದು, ಬಸ್ಗಳು ಜಾಸ್ತಿ ಹೋಗೋದಿಲ್ಲ. ಎಲ್ಲ ತಗೊಂಡು ಬಂದ್ವಿ ಹೊಸ ಮನೆ ಹತ್ರ. ಎರಡು ರೂಮು ಪ್ಲಾಸ್ಟಿಂಗ್ ಆಗಿದೆ, ಪ್ಲಾಸ್ಟಿಂಗ್ ಶುರು ಮಾಡಿದ್ದಾರೆ. ಇವತ್ತು ಬಂದಿಲ್ಲ, ಇನ್ನು ಬೇರೆ ಕಡೆ ಹೋಗಿದ್ದಾರೆ. ಎರಡು ರೂಮ್ ಪ್ಲಾಸ್ಟಿಂಗ್ ಆಗಿದೆ, ಚೆನ್ನಾಗಿ ಕಾಣಿಸ್ತೈತೆ. ಇನ್ನೂ ಎಲ್ಲ ಲಪ್ಪ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಎರಡು ರೂಮ್ ಆಗಿದೆ. ಇನ್ನು ಹೊರ್ಗಡೆದು ಮತ್ತು ಹಾಲಿಂದು, ಅಡುಗೆ ಮನೆದು ಇನ್ನೂ ಭಾಳನೇ ಕೆಲಸಗಳೈತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಫಿನಿಶಿಂಗ್ ಆದರೆ ಮನೆ ಚೆನ್ನಾಗಿ ಕಾಣಿಸುತ್ತೆ. ಇದೇ ಥರ ಪೈಪ್ ತೊಗೊಂಬಂದಿದ್ದು. ನಾವು ಮನೆ ಕಟ್ಟೋದು ಲೆಕ್ಕ ಅಲ್ವಂತೆ, ಕ್ಯೂರಿಂಗ್ ಚೆನ್ನಾಗಿ ಮಾಡಬೇಕು, ಅದಕ್ಕೇ ಈ ಥರ ಪೈಪ್ ತೊಗೊಂಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಮೇಲಕ್ಕೆ ಹಿಂಗೆ ಹಿಡ್ಕೊಂಡು ಹಾಕೋದಕ್ಕೆ ಆಗ್ತಾ ಇರಲಿಲ್ಲ,
ಪೈಪ್ ಇತ್ತು, ಪ್ರೆಷರಾಗಿ ಬರ್ತಾ ಇರಲಿಲ್ಲ. ಅದಕ್ಕೆ ಅದು ಬರೀ ನಲ್ವತ್ತು ರೂಪಾಯಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ. ಹಿಂಗೆ ಮೇಲೆಲ್ಲ ಹಿಂಗೆ ಹಿಡ್ಕೊಂಡು ಬಿಡೋದಕ್ಕೆ ಚೆನ್ನಾಗಿ ಕ್ಯೂರಿಂಗ್ ಆಗುತ್ತೆ ಅಂತ ಹೇಳಿ ತೊಗೊಂಬಂದ್ವಿ. ಚೆನ್ನಾಗಿ ಕ್ಯೂರಿಂಗ್ ಮಾಡಬೇಕು, ಇಲ್ಲ ಅಂತಂದರೆ ಮನೆಗಳೆಲ್ಲನ ಬೀಟೆ ಬರುತ್ತೆ, ಮತ್ತು ಪೇಂಟ್ ಹೊಡೆದಿರೋದೆಲ್ಲ ಹಾಗೆ ಉದುರುತ್ತೆ ಅಂತೇಳಿ ಹೇಳ್ತಾರೆ ಅವರು. ಮೇಸ್ತ್ರಿಯವರು ನಮಗೆ ಹೇಳ್ತಾರೆ, ನೀವು ಆದಷ್ಟು ಚೆನ್ನಾಗಿ ಕ್ಯೂರಿಂಗ್ ಮಾಡಿದಷ್ಟು ನಿಮ್ಮ ಮನೆಗೆ ಒಳ್ಳೆಯದು ಅಂತೇಳಿ. ಅದು ಬಿಡೋಕ್ಕೆ ಆಗ್ತಾಯಿರಲಿಲ್ಲ, ಕೈ ನೋವು ಬರೋದು. ಅದಕ್ಕೆ ಆ ಥರ ಪೈಪ್ ತೊಗೊಂಬಂದ್ವಿ. ಇವಾಗ ಸ್ವಲ್ಪ ಪರವಾಗಿಲ್ಲ. ಹಂಗೆ ಬಿಟ್ಟರೆ ವಾಸಿ. ಮೇಲಕ್ಕೆ ಬಿಡೋದಕ್ಕೆ ಆಗ್ತಾ ಇರಲಿಲ್ಲ. ನಮ್ಮ ಮನೆಯವರು ತುಂಬ ಕೈ ನೋವು ಬರುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೇ ಈ ಥರ ತೊಗೊಂಬಂದು
ಬಿಡ್ತೀವಿ. ದಿವಸಕ್ಕೆ ಒಂದು ಮೂರು ನಾಲ್ಕು ಟೈಮು ನೀರು ಬಿಡಬೇಕಂತೆ. ನಮ್ಮ ಮನೆಯವರು ಬಿಡ್ತಾ ಇದ್ದಾರೆ. ನಮ್ಮ ಮಗಳು ಎಲ್ಲ ಹೊರಗೆ ಎಲ್ಲ ಅಲ್ಲಿ ದನ ಕರುಗಳು ಕುರಿಗಳು ಎಲ್ಲ ಹೋಗ್ತಾ ಇದ್ವು, ಅದನ್ನು ನೋಡ್ತಾ ಇದ್ಲು. ಎಲ್ಲ ನೋಡಿಕೊಂಡು ಮನೆ ಹತ್ರ ಬಂದ್ವಿ.
ಜವನಹಳ್ಳಿಗೆ ಹೋಗಿ ಬಂದ್ವಿ. ಸ್ವಲ್ಪ ಎಲ್ಲ ಐಟಮ್ಗಳೆಲ್ಲ ತರೋದಿತ್ತು, ತೊಗೊಂಡು ಬಂದ್ವಿ. ಎಲ್ಲ ಕೆಲಸ ಮುಗೀತು. ಬಂದಮೇಲೆ ನಮ್ಮ ಮಗಳಿಗೆ ಸ್ನಾನ ಮಾಡಿಸಿ ಮಲಗಿಸಿದ್ದೀವಿ, ಮಲ್ಕೊಂಡಿದ್ದಾಳೆ. ಏನಪ್ಪ ಅಂತಂದರೆ ಎಲ್ಲರೂ ಕಮೆಂಟ್ ಮಾಡ್ತಿದ್ರಿ, ನಿಮ್ಮ ಮಕ್ಕಳು ತುಂಬ ಚೆನ್ನಾಗಿದ್ದಾರೆ, ಇಬ್ಬರು ಹೆಣ್ಮಕ್ಳಾ ಅಂತ ಹೇಳಿ. ಹೌದು, ಹೆಣ್ಮಕ್ಳು. ನಾನು ಎಲ್ರಿಗೂ ಹೇಳಿದ್ದೀನಿ, ಆದರೆ ಯಾರಾದ್ರೂ ಒಬ್ಬೊಬ್ಬರು ಕಮೆಂಟ್ ಮಾಡ್ತಾ ಇರ್ತಾರೆ. ಹೌದು, ನಮ್ಗೆ ಹೆಣ್ಮಕ್ಳು ಇಬ್ಬರು, ಮತ್ತು ನಾವು ನಾಲ್ಕು ಜನ ಹೆಣ್ಮಕ್ಳು. ನಾನು ಹೇಳಿದ್ದೀನಿ ನಿಮ್ಮ ವಿಡಿಯೋದಲ್ಲಿ, ನಾವು ನಾಲ್ಕು ಜನ ಹೆಣ್ಮಕ್ಳು ಅಂತ ಹೇಳಿ.
ನಮ್ಮಮ್ಮನಿಗೂ ನಾಲ್ಕು ಜನ ಹೆಣ್ಮಕ್ಳು. ನಾನು ಹುಟ್ಟಿದ್ದಾದಮೇಲೆ ಒಂದು ಗಂಡು ಪಾಪು ಆಗಿತ್ತು, ಅದು ತೀರ್ಕೊಳ್ತು. ಆಮೇಲೆ ಬರೀ ಮೂರು ಜನನೂ ಹೆಣ್ಮಕ್ಳೇ ಆದ್ವಿ ನಾವು. ಇವಾಗ ನಾಲ್ಕು ಜನನೂ ಹೆಣ್ಮಕ್ಳೇ ಇರೋದು, ಗಂಡು ಮಕ್ಕಳಿಲ್ಲ.
ಈ ಊರಲ್ಲಿ ಹೆಂಗೆ ಅಂದರೆ ನಿಜವಾಗ್ಲೂ ಹೆಣ್ಮಕ್ಳಾದರೆ ಅದು ನಮ್ಮಮ್ಮನಿಗೂ ಹೆಣ್ಮಕ್ಳಾಗ ನನಗೂ ಆಗಬಾರ್ದಂತೆ. ಹ್ಞೂ ಅಯ್ಯೋ ಅವ್ರ ಅಮ್ಮನಿಗೂ ಬರೀ ಹೆಣ್ಣೇನೆ, ಇವಳಿಗೂ ಹೆಣ್ಣೇನಾ ಅಂತಾರೆ. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ಹಂಗಂದಾಗ. ಎಷ್ಟು ಬೇಜಾರಾಗುತ್ತೆ ಅಂದರೆ ತುಂಬ ಬೇಜಾರಾಗುತ್ತೆ ನನಗೆ. ನಮ್ಮ ಮಗಳು ಎರಡನೇವಳು ಹುಟ್ಟಿದ್ಲಲ್ಲ, ಆವಾಗಂತೂ ಎಷ್ಟು ಜನ ಅಂದರು, ಅಯ್ಯೋ ಅವ್ರ ಅಮ್ಮನಿಗೂ ನಾಲ್ಕು ಜನ ಹೆಣ್ಮಕ್ಳು, ಇವಳಿಗಾದ್ರೂ ಗಂಡು ಮಕ್ಳಾಗೋದು ಬೇಡವಾ, ಇವಳಿಗೂ ಎರಡು ಹೆಣ್ಣಾ ಅಂಥೇಳಿ ಜನ ಹಿಂಗೆ ಅನ್ನೋರು. ಎರಡು ಹೆಣ್ಣಾ ಅಂಥೇಳಿ ಎಷ್ಟು ರಾಗ ಹೇಳ್ಕೊಂಡು ಹೆಂಗೆ ಮಾತಾಡ್ತಾರೆ ಅಂದರೆ ನಿಜವಾಗ್ಲೂ ಗಂಡು ಇವಾಗ ಹೆಣ್ಮಕ್ಳೇ ಇಲ್ಲ, ಇವಾಗ ಹೆಣ್ಣು ಹುಡುಕ್ತಾ ಇದ್ದಾರೆ. ನಮ್ಮೂರಲ್ಲಿ ಇವಾಗ ನಮ್ಮ ತವ್ರ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಬಿಟ್ಟರೆ ಇನ್ನೆಲ್ಲ ಗಂಡು ಮಕ್ಕಳೇ ಇರೋದು ಮದುವೆ ಆಗೋರು. ಜಾಸ್ತಿ ಜನ ಯಾರೋ ಇಲ್ಲ, ಯಾರೋ ಒಬ್ಬೊಬ್ರ ಮನೆಗೆ ಒಂದೊಂದು ಎರಡೆರಡು ಅಷ್ಟೇ. ನಮ್ಮ ಮನೇಲಿ ಇವಾಗ ಮೂರು ಜನ ಹೆಣ್ಮಕ್ಳು ಮದುವೆ ಆಗೋರು ಇರೋದು, ಹೆಣ್ಣೇ ಸಿಗ್ತಾ ಇಲ್ಲ. ಹಂಗಂದ್ರೂ ಇವಾಗ ಹಳ್ಳಿ ಕಡೆ ಹಿಂಗೆ ಮಾತಾಡೋದು ಇನ್ನೂ ಐತೆ, ಹೆಣ್ಮಕ್ಳಾದರೆ ಏನೋ ಒಂಥರ, ಹ್ಞೂ ಬರೀ ಹೆಣ್ಣೆ ಆದವು ಅಂತೇಳಿ ಈಗಲೂ ಮಾತಾಡ್ತಾರೆ. ಹಾಗೆ ನನಗೂ ಇಬ್ಬರು ಹೆಣ್ಮಕ್ಳು. ನಾನು ಇನ್ನೂ ಆಪ್ರೇಷನ್ ಮಾಡಿಸ್ಕೊಂಡಿಲ್ಲ. ಯಾಕಂತಂದರೆ ಮೂರನೇದು ಇವಾಗ ನಮಗೇನು ಇನ್ನೊಂದೇನು ಅವಶ್ಯಕತೆ ಇಲ್ಲ, ಸಾಕಿಬ್ಬರು ಮಕ್ಕಳೇನೆ. ಆದರೆ ಇವಾಗ ಇವಳು ಚಿಕ್ಕವಳು ಇದ್ಲಲ್ಲ, ಅವಳು ಹುಟ್ಟಿದಾಗ ತೂಕ ಕಡಿಮೆ ಇದ್ಲು, ಈಗಲೂ ಸಣ್ಣನೇ ಇರೋದವಳು. ಯಾಕಂದರೆ ನಾನು ಆವಾಗ ಊಟ ಸೇರ್ತಾ ಇರಲಿಲ್ಲ, ಟೈಮಿಗೆ ಸರಿಯಾಗಿ ಊಟ ಮಾಡ್ತಾ ಇರಲಿಲ್ಲ. ಆವಾಗ ಏನೋ ಊಟನೇ ಸೇರ್ತಾ ಇರಲಿಲ್ಲ. ಆವಾಗ ನಮ್ಮ ಅಜ್ಜಿ ಬೇರೆ ಇರಲಿಲ್ಲ, ನಾನು ಇಲ್ಲೇ ಇದ್ದೆ. ನಮ್ಮ ಅಜ್ಜಿ ನಮ್ಮ ದೊಡ್ಡಮ್ಮಂಗೆ ಚೆನ್ನಾಗಿಲ್ಲ ಅಂತ ಊರಲ್ಲಿದ್ದರು. ಆವಾಗ ನಾನೇ ಒಬ್ಬಳೇ ಮಾಡ್ಕೊಂಡು ತಿನ್ನಬೇಕಾಯಿತು. ನನ್ನ ಕೈಯಾರೆ ನನಗೆ ಒಬ್ಬಳೇ ಏನು ಮಾಡ್ಕೊಂಡು ತಿನ್ನೋದಕ್ಕೆ ಆಗ್ತಾ ಇರಲಿಲ್ಲ. ಯಾರಾದರೂ ಮಾಡಿಕೊಟ್ರೆ ತಿನ್ನಬೇಕು ಅನ್ಸೋದು. ತವ್ರ ಮನೆಗೆ ಹೋಗೋಣ ಅಂದರೆ ಇಲ್ಲಿ ನಮ್ಮ ಮನೆಯವ್ರಿಗೂ ನಮ್ಮ ತಾತವ್ರಿಗೂ ಎಲ್ಲ ಅಡುಗೆ ಮಾಡಿಕ್ಕೋರು ಯಾರೂ ಇಲ್ಲ ಅಂತ ಹೇಳಿ ಇಲ್ಲೇ ಇದ್ದೆ. ಅವಳು ಅದಕ್ಕೇ ಸ ಟೈಮಿಗೆ ಸರಿಯಾಗಿ ಊಟ ಮಾಡ್ತಾ ಇರಲಿಲ್ಲ, ಟ್ಯಾಬ್ಲೆಟ್ ಏನೂ ತಗೊಳ್ಲಿಲ್ಲ. ಅದಕ್ಕೆ ಅವಳು ತೂಕ ಕಡಿಮೆ ಇದ್ಲು. ಎರಡು ಕೆ ಜಿ ಮುನ್ನೂರು ನಾನ್ನೂರು ಗ್ರಾಮ್ ಇದ್ಲು ಅಷ್ಟೇ, ತೂಕ ಕಮ್ಮಿ ಇದ್ಲು, ಎರಡು ಮುನ್ನೂರೇನೋ ಇದ್ಲು. ಅದಕ್ಕೇ ಡಾಕ್ಟ್ರು ನಾವು ಮಾಡಿಬಿಡ್ರಿ ಸಾಕು, ಇಬ್ಬರು ಮಕ್ಕಳೇ ಇಬ್ಬರು ಹೆಣ್ಮಕ್ಳೇ ಸಾಕು ಅಂತ ಹೇಳಿ ಹೇಳಿದ್ವಿ. ಡಾಕ್ಟ್ರ್ ಅದಕ್ಕೆ ತೂಕ ಬೇರೆ ಕಡಿಮೆ ಇದ್ದಾರಮ್ಮ, ಇಬ್ಬರು ಹೆಣ್ಮಕ್ಳು ಬೇರೆ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ನೀವು ಆಪ್ರೇಷನ್ ಮಾಡಿಸ್ಕೊಳ್ರಿ ಅಂತ ಹೇಳಿ ಹೇಳಿದ್ರು. ಆಮೇಲೆ ನಾವು ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಇವಾಗ ಮನೆ ಕಟ್ತಾಯಿದ್ದೀವಿ. ಇವಾಗ ಮನೆ ಕಟ್ಟಬೇಕಾದ್ರೆ ಇನ್ನೂ ಮಾಡಿಸ್ಕೊಳ್ಳೋಕ್ಕಾಗಲ್ಲ. ಅದು ನಂದು ಸೀಸರಿನ್ನು ಸಿ ಸೆಕ್ಷನ್ ಆಗಿರೋದ್ರಿಂದನ ಇವಾಗ ಇನ್ನೂ ಸ್ವಲ್ಪ ದಿನ ಬಿಟ್ಟು ಮಾಡಿಸ್ಕೊಳ್ರಿ ಅಂತ ಹೇಳಿ ಹೇಳಿದ್ದಾರೆ. ಮಾಡಿಸ್ಕೋಬೋದು, ಆದರೆ ಇವಾಗ ಮನೆ ಕಟ್ತಾಯಿದ್ದೀವಲ್ಲ, ಅದಕ್ಕೆ ಮಾಡಿಸ್ಕೊಂಡಿಲ್ಲ. ಆಮೇಲೆ ಇನ್ನು ಯಾವಾಗಾದರೂ ಫ್ರೀ ಆದಾಗ ಮಾಡಿಸ್ಕೋಬೇಕು. ನಮಗೇನು ಸಾಕು ಇಬ್ಬರು ಹೆಣ್ಮಕ್ಳು ಅಂತ ಅಂದ್ಕೊಂಡಿದ್ದೀವಿ. ಯಾವ ಗಂಡು ಮಕ್ಕಳು ಬೇಡ, ಏನೂ ಬೇಡ ಅಂತೇಳಿ ಜನ ಏನೋ ಹೇಳ್ತಾ ಇರ್ತಾರೆ. ಹಾಗೆ ಕಮೆಂಟ್ ಮಾಡಿದ್ರಿ ಹೆಣ್ಣಿದ್ರೆ ಹೇಳ್ರಿ ನಿಮ್ಮೂರ ಕಡೆ ಅಂತೇಳಿ. ನಮ್ಮ ಕಡೆನೂ ಹೆಣ್ಣಿಗೆ ತುಂಬ ಪ್ರಾಬ್ಲಮ್ಮು, ಹೆಣ್ಣಿಗೆ ಸಖತ್ತು ಓಡಾಡ್ತಾ ಇದ್ದಾರೆ. ನಮ್ಮೂರಲ್ಲಿ ಗಂಡು ಮಕ್ಕಳು ಮದುವೆ ಆಗೋರು ತುಂಬ ಜನ ಇದ್ದಾರೆ ನಮ್ಮ ಕಡೆನೂ, ಆದರೆ ಹೆಣ್ಣೆ ಸಿಗ್ತಾಯಿಲ್ಲ. ಹಂಗಂದ್ರೂ ಹೆಣ್ಣು ಹೆಣ್ಣು ಅಂತೇಳಿ ನಮಗಂತೂ ಎಷ್ಟು ಅವಮಾನ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗ್ತೈತೆ. ಈಗಲೂ ನೆನೆಸ್ಕೊಂಡ್ರೆ ಬೇಜಾರಾಗ್ತೈತೆ. ಹ್ಞೂ.
ಸಾಕೋರೆಲ್ಲೋ ಇರ್ತಾರೆ, ನೋಡ್ಕೊಳ್ಳೋರೆಲ್ಲೋ ಇರ್ತಾರೆ. ಈ ಹೊರ್ಗಿನ ಜನದ ಬಾಯಿ ಮುಚ್ಸೋದು ಇದೆಯಲ್ಲ, ಅದೇ ತುಂಬ ಕಷ್ಟ. ಸುಚ್ಚಿ ಸುಚ್ಚಿ ಮಾತಾಡ್ತಾ ಇರ್ತಾರೆ. ಬಿಡು, ಅವ್ರ ಮನೆಗೆ ಅವ್ರು ಸಾಕ್ತಾರೆ, ಅವ್ರು ಕಷ್ಟಪಡ್ತಾರೆ, ಅವ್ರ ಮಕ್ಕಳು ಅವ್ರು ಹೆಂಗೋ ನೋಡ್ಕೊಳ್ತಾರೆ, ನಮಗೇನಕ್ಕೆ ಅಂತ ಹೇಳಿ ಒಬ್ಬೊಬ್ಬರು ಯೋಚನೆ ಮಾಡೋದಿಲ್ಲ, ಮುಖಕ್ಕೆ ಹೊಡ್ದಂಗೆ ಹೇಳ್ತಾರೆ. ಅವ್ರ್ಗೆ ನಾವು ಹಿಂಗಂದ್ರೆ ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗುತ್ತಪ್ಪ ಅಂತ ಏನೂ ಅಂದ್ಕೊಳ್ಳೋದಿಲ್ಲ, ಹಂಗೆ ಹೇಳ್ತಾರೆ. ಅಯ್ಯೋ ಇದು ಹೆಣ್ಣೇನಾ, ಹಂಗೆ ಥು ಗಂಡಾಗಿದ್ದರೆ ಚೆನ್ನಾಗಿತ್ತಿತ್ತು ಅಂತಾರೆ. ಅದೇ ನೀನು ನಾವು ಮಾಡಿಕಮದ, ನಮಗೆ ದೇವ್ರು ಕೊಟ್ಟಿರೋದು ನಾವು ಸ್ವೀಕರಿಸಲೇಬೇಕು. ದೇವ್ರು ಇವಾಗ ನನಗೆ ಇಬ್ಬರು ಹೆಣ್ಮಕ್ಳನ್ನ ಕೊಟ್ಟಿದ್ದಾನೆ, ಬೇಡ ಅನ್ನೋದಕ್ಕಾಗುತ್ತಾ? ದೇವ್ರು ಯಾವ್ದು ಕೊಡ್ತಾನೋ ಅದನ್ನು ನಾವು ಸ್ವೀಕರಿಸಲೇಬೇಕು. ಅದೇನು ನಮ್ಮ ಕೈಯಾಗಿಲ್ವಲ್ಲ. ನಮಗೆ ಬೇಕಾಗಿರೋದು ಬೇಕಾದರೆ ಒಡವೆನೋ ಸೀರೆನೋ ಬೇರೆ ಯಾವುದಾದ್ರೂ ಆಗಲಿ, ನಮಗೆ ಕಣ್ಣಿಗೆ ಬೇಕಾಗಿರೋದು ದುಡ್ಡು ಕೊಟ್ಟು ತಗೊಳ್ಳೋದಾದರೆ ಎಷ್ಟಾದರೂ ಬೇಕಾದರೆ ದುಡ್ಡು ಕೊಟ್ಟು ತಗೊಳ್ಳೋಣ. ಆದರೆ ಇದೇನು ನಮ್ಮ ಕೈಯಾಗೈತಾ? ಅದು ದೇವ್ರ ಕೈಯಾಗಿರೋದು. ಅದನ್ನು ಜನ ಸ್ವಲ್ಪನೂ ಯೋಚನೆ ಮಾಡ್ದಂಗೆ ಮಾತಾಡ್ತಾರೆ. ಇವಾಗ ಹೆಣ್ಣು ಸಿಗಲಿಲ್ಲ ಅಂತಂದ್ರೂ ಸೊಸೆ ಹುಡುಕ್ತಾ ಇರ್ತಾರೆ, ಆದರೆ ಹೆಣ್ಮಕ್ಳು ಮಾತ್ರ ಮನೆಗೆ ಇರಬಾರ್ದು ಅಂತಾರೆ. ಹಂಗೆ ಇವಾಗ ಹೆಣ್ಣಿಗೆ ಹುಡುಕ್ತಾ ಇದ್ದಾರೆ ಕೆಲವು ಕಡೆ ಎಲ್ಲ ತುಂಬಾ ಇವಾಗ ಹೆಣ್ಣಿಗೆ ಸಮಸ್ಯೆ ಆಗಿದೆ. ನಮ್ಮ ಕಡೆಯೂ ತುಂಬ ಹೆಣ್ಣಿಗೆ ಸಮಸ್ಯೆ ಆಗಿದೆ. ಹಂಗಂದ್ರೂ ಮಾತಾಡೋದು ಬಿಟ್ಟಿಲ್ಲ. ಮನೆ ವಾರಸ್ದಾರ, ಮನೆ ಮಗ, ಗಂಡು ಮಗ ಒಬ್ಳು ಇರಲೇಬೇಕು, ಇದ್ರೇ ಮನೆ ಉದ್ಧಾರ, ವಂಶೋದ್ಧಾರಕ ಇರಲೇಬೇಕು ಅಂತ ಹೇಳಿ ಹೇಳ್ತಾರೆ. ಅದೇ ನಮಗೆ ಒಂಥರ ಇವಾಗ ಮನ್ಸಲ್ಲಿ ಕೊರಿತಾ ಇರುತ್ತೆ. ನಮಗೆ ಏನು ಅನ್ಸೋದಿಲ್ಲ, ಈ ಮಕ್ಳ ಮುಖ ನೋಡಿಕೊಂಡು ಮಕ್ಳು ಆಟ ಆಡೋದು ನೋಡಿಕೊಂಡು ನಾವು ತುಂಬ ಖುಷಿಯಾಗಿರ್ತೀವಿ. ಆದರೆ ಈ ಹೊರ್ಗಿನ ಜನಗಳು ಮಾತಾಡ್ದಾಗ್ಲೇ ನಮ್ಮ ಮನ್ಸಿಗೆ ಒಂದು ಸ್ವಲ್ಪ ಬೇಜಾರಾಗೋದು. ಇವ್ರು ಏನಪ್ಪ ಇವ್ರು ಹಿಂಗೆ ಮಾತಾಡ್ತಾರೆ, ನಾವು ಸಾಕೋರೆಲ್ಲೋ ಇರ್ತೀವಿ, ಇದು ಯಾಕೆ ಇವ್ರು ಹಿಂಗಂತಾರೆ ಅಂತ ಜನಗಳು ಮಾತಾಡ್ದಾಗಲೇ ನಮ್ಮ ಮನ್ಸಿಗೆ ಸ್ವಲ್ಪ ಬೇಸರ ಆಗೋದು. ಅಷ್ಟು ಬಿಟ್ಟರೆ ನಾವೇನು ನಮ್ಮ ಮಕ್ಳ ಮುಖ ನೋಡಿಕೊಂಡು ಅವ್ರು ಆಟಾಡೋದು, ಅವರು ಮಾತಾಡೋದು ಎಲ್ಲ ನೋಡಿ ಎಷ್ಟು ಖುಷಿ ಪಡ್ತೀವಿ ಅಂದರೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಇವಾಗ ನನ್ನ ಮಗಳು, ಸಣ್ಣ ಮಗಳು ಎಷ್ಟು ಚೆನ್ನಾಗಿ ಇವಾಗ ಓಡಾಡಿಕೊಂಡು ದೇಕೋದು, ಎಲ್ಲನ ಮಾತಾಡೋದು, ನಾವೇನಾದರೂ ಕೇಳಿದ್ರೆ ಎಲ್ಲ ತೋರಿಸೋದು, ಎಲ್ಲ ಎಷ್ಟು ಚೆನ್ನಾಗೆ ಮಾತಾಡ್ತಾಳೆ ಎಲ್ಲನ. ನನಗೆ ತುಂಬ ಖುಷಿ ಆಗುತ್ತೆ ಅವಳು ನೋಡಿದ್ರೆ. ಈ ಜನಗಳು ಅರ್ಧ ಏನು ಮಾಡೋಕ್ಕಾಗಲ್ಲ, ಇಂಥ ಜನಗಳು ಇದ್ದೇ ಇರ್ತಾರೆ. ಇಂಥವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬಾರ್ದು. ಅದರಲ್ಲಿ ಹೆಂಗೆ ಹೇಳ್ತಾರೆ ಅಂತಂದರೆ, ಅಯ್ಯೋ ಇವರೇನು ಹೆಣ್ಮಕ್ಳು ಕೊಟ್ಟು ಮನೆಗೆ ಹೋಗ್ತಾರೆ, ಇವ್ರಿಗೆ ಏನಕ್ಕೆ ಮಾಡಬೇಕು, ಏನಾದರೂ ಮಾಡಲಿ, ಏನಾದ್ರೂ ನಾವು ತಗೊಂಬಂದ್ರೂ ಅಯ್ಯೋ ಇವ್ರು ಬರೀ ಹೆಣ್ಮಕ್ಳು, ಇವ್ರು ಏನಕ್ಕೆ ನಮ್ಮಪ್ಪ ನಮ್ಮಮ್ಮ ಮನೆ ಕಟ್ಟಿದ್ರೆ ಅಯ್ಯೋ ಹೆಣ್ಮಕ್ಳಪ್ಪ ಬರೇ ಹೆಣ್ಮಕ್ಳಿದ್ದಾರೆ, ಅವ್ರಿಗಿರೋವರೆಗೂ ಆದರೂ ಮನೆ ಬೇಕಾ, ಅದನ್ನು ಮಾತಾಡಲ್ಲ ಜನ. ಹೆಂಗೆ ಹೇಳ್ತಾರೆ ಅಂದರೆ, ಅಯ್ಯೋ ಏನಕ್ಕಪ್ಪ ಬರೀ ಹೆಣ್ಮಕ್ಳು, ಗಂಡು ಮಕ್ಕಳಿಲ್ಲ ಏನಿಲ್ಲ, ಗಂಡು ಮಕ್ಕಳಿದ್ರೆ ಮಾತ್ರ ಆಸ್ತಿ ಮಾಡಬೇಕು, ಮನೆ ಕಟ್ಟಬೇಕು, ಗಂಡು ಮಕ್ಕಳಿದ್ರೆ ಮಾತ್ರ ಊಟ ಮಾಡಬೇಕು. ಇವಾಗಿನ ಜನ ಈ ಥರ ನೋಡಿರಿ, ತುಂಬ ಬೇಜಾರಾಗುತ್ತೆ. ನಮ್ಮ ಅಪ್ಪರ ಮನೆ ಕಟ್ಟಬೇಕಾದ್ರೆ ಎಷ್ಟೋ ಜನ ಅಂದಿದ್ದಾರೆ, ಹಾಂ ಹೆಣ್ಮಕ್ಳು ಏನಕ್ಕೆ, ಅಯ್ಯೋ ಸುಮ್ಮನೆ ಯಾಕೆ ಕಷ್ಟ ಬೀಳ್ತೀರ, ನೀವು ಇರೋವರೆಗೂ ಅಷ್ಟೇ, ಆಮೇಲೆ ಏನು ಬೇಕಾಗಲ್ವ, ಆಮೇಲೆ ಹೆಣ್ಮಕ್ಳು ಏನು ಬರ್ತಾ ಹೋಗ್ತಾ ಇರಬಾರ್ದಾ, ಹಿಂಗೆ ಮಾತಾಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಇಂಥವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡ್ರೆ ನಮಗೆ ಭಾಳ ತಲೆ ಕೆಡುತ್ತೆ. ನಾವು ಸಂತೋಷವಾಗಿರೋದು ನೋಡಬೇಕಷ್ಟೇ, ಎಲ್ಲ ಪರಮಾತ್ಮನ ಕೈಯಲ್ಲಿದೆ. ಇದು ಏನೋ ಸುಮ್ಮನೆ ನನ್ನ ಮನಸ್ಸಿಗೇನೋ ಬೇಜಾರಾಯಿತು, ಈ ರೀತಿ ಎಲ್ಲ ನಾ ಮಾತಾಡೋರು ಇರ್ತಾರೆ ಅಂತ ಹೇಳಿ. ಈಗ ಎಲ್ಲಿ ನನ್ನಂಗೆ ನಮ್ಮ ಥರನೇ ಕೆಲವೊಬ್ರಿಗೆ ಆಗಿರುತ್ತೆ, ಇಂಥವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ತಲೆ ಕೆಡಿಸ್ಕೊಂಬಂಗೆ ನಮ್ಮ ಕೆಲಸಗಳು ನಾವು ಮಾಡಿಕೊಂಡು ಚೆನ್ನಾಗಿ ಖುಷಿ ಖುಷಿಯಾಗೇ ಇರೋದು ನೋಡ್ಕೋಬೇಕಷ್ಟೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಹೆಚ್ಚು ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಕ್ಕಳು ಹೆಣ್ಣಾಗಲಿ ಗಂಡಾಗಲಿ ಫಸ್ಟ್ ಆರೋಗ್ಯ ಮುಖ್ಯ. ಆರೋಗ್ಯವಾಗಿರೋ ಮಗು ಆಗಬೇಕು ಯಾರಿಗೇ ಆಗಲಿ. ಆರೋಗ್ಯ ಇಲ್ಲ ಅಂತಂದರೆ ಯಪ್ಪ ಮಕ್ಕಳೇ ಬೇಡಪ್ಪ ಅಂತ ಅನಿಸುತ್ತೆ, ಸಾಕೋದು ತುಂಬ ಕಷ್ಟ ಆರೋಗ್ಯ ಇಲ್ಲ ಅಂತಂದರೆ. ಎಂಥ ಮಕ್ಕಳೇ ಆಗಲಿ ಆರೋಗ್ಯವಾಗಿ ಚೆನ್ನಾಗೆ ಆಟ ಆಡಿಕೊಂಡು ಊಟ ಮಾಡಿಕೊಂಡು ಚೆನ್ನಾಗಿದ್ದರೆ ಸಾಕು. ಸಣ್ಣ ಇದ್ರೂ ನನ್ನ ಮಗಳು ಇವಾಗ ಆರೋಗ್ಯವಾಗಿ ಚೆನ್ನಾಗಿದ್ದಾಳೆ. ಅವಳಿಗೆ ಮೊನ್ನೆ ಸ್ವಲ್ಪ ಹುಟ್ದಾಗಿಂದ ಯಾವತ್ತೂ ಏನೂ ನೆಗಡಿ ಏನೂ ಜ್ವರ ಏನೂ ಆಗಿರಲಿಲ್ಲ. ಮೊನ್ನೆ ಜಾಸ್ತಿ ಕೋಲ್ಡ್ ಆಗಿಬಿಟ್ಟು ಸ್ವಲ್ಪ ನೆಗಡಿ ಜಾಸ್ತಿ ಆಗಿತ್ತು ಅಷ್ಟೇ. ಅಷ್ಟು ಬಿಟ್ಟರೆ ದೇವ್ರು ಹೆಂಗೋ ನನ್ನ ಮಕ್ಕಳು ಇಬ್ಬರನ್ನ ಆರೋಗ್ಯವಾಗಿ ಚೆನ್ನಾಗಿ ಇಟ್ಟಿದ್ದಾನೆ. ಹಿಂಗೆ ನನ್ನ ಮಕ್ಕಳಿಗೆ ಚೆನ್ನಾಗಿ ಇಟ್ಟಿರಲಿ ಅಂತ ಹೇಳಿ ನಾನು ಆ ದೇವರಲ್ಲಿ ಬೇಡ್ಕೊಳ್ತೀನಿ.
ಅಕ್ಕ ಟಾಟ ಮಾಡು, ಕೈ ಮುಗಿಯಪ್ಪ ಚಿನ್ನಿ. ಹೆಂಗ್ ಕೈ ಮುಗಿಯೋದು? ಹ್ಮ್ ಹ್ಮ್ ಮೂಗಿ.
ಗ ಗ ಬಾಯ್ ಮಾಡು. ಹೆಂಗ್ ಬಾಯ್ ಮಾಡೋದ? ಮಾಡಪ್ಪ. ಟಾಟಾ, ಹೋಗ್ತೀವಿ, ಬಾಯ್. ಟಾಟಾ ಟಾಟಾ ಮಾಡು. ಹ್ಮ್ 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 ಅಗ್ಗ ಅಗ್ಗ ತೆಗಿ. ಹೆಂಗಪ್ಪ ಉಗುಳೋದು? ಉಗುಳಪ್ಪ, ಬಾಯಕ್ಕೆ ಹತ್ತಿಕೊಂಡಿದ್ದು ಉಗುಳು ಉಗುಳು ಉಗುಳು. ಥು.
ಈಗ ಉಂಡಿಗೆ ಮಾಡ.